ಎಲ್ಲರಿಗೂ ನಮಸ್ಕಾರಗಳು. 8th standard ಪಾಠ 1 ಬುದ್ಧನ ಸಲಹೆ. ಈ ಪಾಠದ ಪ್ರಶ್ನೆ ಉತ್ತರ ಅಭ್ಯಾಸ ಚಟುವಟಿಕೆಗಳು ಇಷ್ಟ ಆಗಿದ್ದಲ್ಲಿ ವಿಡಿಯೋಕ್ಕೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಪದಗಳ ಅರ್ಥ: ಅಮೂಲ್ಯ ಬೆಲೆ ಕಟ್ಟಲಾಗದು. ಅಮೂಲ್ಯ ಅಂದರೆ ಬೆಲೆ ಕಟ್ಟಲಾಗದು. ಈರ್ಷೆ ಅಂದರೆ ಅಸೂಯೆ. ಕವಲು ಅಂದರೆ ಎರಡು ಭಾಗ. ತೆಪ್ಪಗಾಗು ಏನು ತಿಳಿಯದಾಗು. ದ್ವೇಷ ಹಗೆತನ. ವರ ಅನುಗ್ರಹ. ಸಲಹೆ ಬುದ್ಧಿವಾದ. ಸ್ವಾರ್ಥ ತನಗಾಗಿ. ಅಸೂಯೆ ಹೊಟ್ಟೆ ಕಿಚ್ಚು. ಉತ್ಕಟ ಅಧಿಕ. ತೆಪ್ಪಗೆ ಸುಮ್ಮನೆ ಮಾತಿಲ್ಲದೆ. ದುರಾಸೆ ಅತಿ ಆಸೆ. ನೆರೆಹೊರೆ ಸುತ್ತಮುತ್ತ. ವಿಷಮಿಸು ನಂಜಾಗು. ಸುಭಿಕ್ಷೆ ಒಳ್ಳೆಯ. ಬಿಟ್ಟ ಸ್ಥಳ ತುಂಬಿರಿ. ಸಿದ್ಧಾರ್ಥನ ತಂದೆ ಹೆಸರು ಶುದ್ಧೋಧನ. ವತ್ಸ ಮತ್ತು ಮಗಧ ರಾಜ್ಯಗಳ ನಡುವೆ ಹರಿಯುವ ನದಿ ಗಂಗಾ. ವತ್ಸ ಮತ್ತು ಮಗಧ ರಾಜ್ಯಗಳ ನಡುವೆ ಶಾಂತಿ ನೆಲೆಸುವಂತೆ ಮಾಡಿದವರು ಭಗವಾನ್ ಬುದ್ಧ. ಬುದ್ಧನ ಸಲಹೆಯ ಪಾಠದ ಆಕರ ಕೃತಿ ಶತಮಾನ ಮಕ್ಕಳ ಸಾಹಿತ್ಯ. ಗಂಗಾ ನದಿ ಯಾವ ಸಮುದ್ರವನ್ನು ಸೇರುತ್ತದೆ? ಗಂಗಾ ನದಿ ಬಂಗಾಳ ಸಮುದ್ರವನ್ನು ಸೇರುತ್ತದೆ. ಬುದ್ಧನ ಪ್ರಕಾರ ನದಿ ನೀರಿಗಿಂತ ಹೆಚ್ಚು ಬೆಲೆಯುಳ್ಳದ್ದು ಯಾವುದು? ಬುದ್ಧನ ಪ್ರಕಾರ ನದಿ ನೀರಿಗಿಂತ ಹೆಚ್ಚು ಬೆಲೆಯುಳ್ಳದು ಮನುಷ್ಯನ ರಕ್ತ. ಬುದ್ಧ ದೇವನ ಹೇಳುವಂತೆ ಜೀವನದಲ್ಲಿ ಸುಖ ಶಾಂತಿ ಸಿಗಬೇಕಾದ್ರೆ ಏನು ಮಾಡಬೇಕು? ಪ್ರಕೃತಿ ಜೀವಿಗಳಿಗೆ ವರವೇ ಹೊರತು ಶಾಪವಲ್ಲ. ಆ ವರವನ್ನು ಸರ್ವ ಮಾನವರು ಸಮಾನವಾಗಿ ಹಂಚಿಕೊಂಡಾಗ ಎಲ್ಲರಿಗೂ ಸುಖ ಶಾಂತಿ ಸಿಗುತ್ತದೆ. ಬುದ್ಧ ದೇವನು ಹೇಳುವಂತೆ ಜೀವನದಲ್ಲಿ ಸುಖ ಶಾಂತಿ ಸಿಗಬೇಕಾದ್ರೆ ಏನು ಮಾಡಬೇಕು ಎಂದರೆ ಪ್ರಕೃತಿ ಜೀವಿಗಳಿಗೆ ವರವೇ ಹೊರತು ಶಾಪವಲ್ಲ. ಪ್ರಕೃತಿ ಜೀವಿಗಳಿಗೆ ಒಂದು ವರ. ಈ ನಮ್ಮ ಸುತ್ತಮುತ್ತ ಇರುವಂಥ ಎಲ್ಲ ಪ್ರಕೃತಿ ಜೀವಿಗಳಿಗೆ ವರವೇ ಹೊರತು ಅದು ಶಾಪವಲ್ಲ. ಆ ವರವನ್ನು ಸರ್ವ ಮಾನವರು ಸಮಾನವಾಗಿ ಹಂಚಿಕೊಂಡಾಗ ಎಲ್ಲರಿಗೂ ಸುಖ ಶಾಂತಿ ಸಿಗುತ್ತದೆ. ವತ್ಸ ಮತ್ತು ಮಗಧ ರಾಜ್ಯದವರು ಯುದ್ಧವನ್ನು ಏಕೆ ನಿಲ್ಲಿಸಿದರು? ವತ್ಸ ಮತ್ತು ಮಗಧ ರಾಜ್ಯದವರಿಗೆ ಬುದ್ಧನ ಸಲಹೆ ಸತ್ಯವೆನಿಸಿತು, ಆದ್ದರಿಂದ ಯುದ್ಧವನ್ನು ನಿಲ್ಲಿಸಿದರು. ವತ್ಸ ಮತ್ತು ಮಗಧ ರಾಜ್ಯದವರಿಗೆ ಬುದ್ಧನ ಸಲಹೆ ಸತ್ಯವೆನಿಸಿತ್ತು, ಆದ್ದರಿಂದ ಯುದ್ಧವನ್ನು ನಿಲ್ಲಿಸಿದರು. 3-4 ವಾಕ್ಯದಲ್ಲಿ ಉತ್ತರಿಸಿರಿ. ವತ್ಸ ಮತ್ತು ಮಗಧ ರಾಜ್ಯದ ಜನರು ಗಂಗಾ ನದಿಯನ್ನು ತಾಯಿಯಂತೆ ಏಕೆ ಪೂಜಿಸುತ್ತಿದ್ದರು? ಈ ಎರಡು ರಾಜ್ಯಗಳವರು ಆ ನದಿಯನ್ನು ತಾಯಿಯಂತೆ ಪೂಜಿಸುತ್ತಿದ್ದರು. ಆ ನದಿಯ ನೀರಿನಿಂದ ಎರಡೂ ರಾಜ್ಯಗಳು ನೆಲ ಸಸ್ಯ ಶ್ಯಾಮಲವಾಗಿತ್ತು. ಎತ್ತ ನೋಡಿದರೂ ಹಸಿರು ತುಂಬಿ ಬೆಳೆ ಬೆಳೆದು ಸುಭಿಕ್ಷದಿಂದ ಜನರು ಸುಖವಾಗಿದ್ದರು. ಇವರೆಲ್ಲರೂ ಗಂಗಾ ನದಿಯನ್ನು ತಮಗೆ ಅನ್ನ ನೀಡುವ ತಾಯಿ ಎನ್ನುತ್ತಿದ್ದರು.
ವತ್ಸ ಮತ್ತು ಮಗಧ ರಾಜ ಜನರು ಗಂಗಾ ನದಿಯನ್ನು ತಾಯಿಯಂತೆ ಏಕೆ ಪೂಜಿಸುತ್ತಿದ್ದರು ಎಂದರೆ, ಈ ಎರಡು ರಾಜಗಳು ಆ ನದಿಯನ್ನು ತಾಯಿಯಂತೆ ಪೂಜಿಸುತ್ತಿದ್ದರು. ಈ ಎರಡು ರಾಜದವರು, ರಾಜಗಳವರು ಅಂದರು ಬರತ್ತೆ, ರಾಜದವರು ಆ ನದಿಯನ್ನು ತಾಯಿಯಂತೆ ಪೂಜಿಸುತ್ತಿದ್ದರು. ಆ ನದಿಯ ನೀರಿನಿಂದ ಎರಡೂ ರಾಜ್ಯಗಳ ನೆಲ ಸಸ್ಯ ಶ್ಯಾಮಲವಾಗಿತ್ತು. ಎತ್ತ ನೋಡಿದರೂ ಹಸಿರು ತುಂಬಿ ಬೆಳೆ ಬೆಳೆದು ಸುಭಿಕ್ಷದಿಂದ ಜನರು ಸುಖವಾಗಿದ್ದರು. ಇವರೆಲ್ಲರೂ ಗಂಗಾ ನದಿಯನ್ನು ತಮಗೆ ಅನ್ನ ನೀಡುವ ತಾಯಿ ಎನ್ನುತ್ತಿದ್ದರು. ವತ್ಸ ಮತ್ತು ಮಗಧ ರಾಜಗಳ ನಡುವೆ ದ್ವೇಷ ಏಕೆ ಹೆಚ್ಚಾಯಿತು? ಕ್ರಮೇಣ ಸ್ವಾರ್ಥ ಆವರಿಸಿತು. ಈ ನದಿಯ ಮೇಲೆ ತಮ್ಮ ಸಂಪೂರ್ಣ ಅಧಿಕಾರ ಸ್ಥಾಪಿಸಬೇಕೆಂಬ ದುರಾಸೆ ಈ ಎರಡು ರಾಜ್ಯಗಳ ರಾಜರಿಗೆ ಉಂಟಾಯಿತು. ದಿನ ಕಳೆದಂತೆ ಈ ಸ್ವಾರ್ಥ ಹೆಮ್ಮರವಾಗಿ ಬೆಳೆದು ಎರಡು ರಾಜ್ಯಗಳವರು ಯುದ್ಧಕ್ಕೆ ಸಿದ್ಧವಾಗುವ ಉತ್ಕಟ ಪರಿಸ್ಥಿತಿ ಉಂಟಾಯಿತು. ವತ್ಸ ಮತ್ತು ಮಗಧ ರಾಜ್ಯಗಳ ನಡುವೆ ದ್ವೇಷ ಏಕೆ ಹೆಚ್ಚಾಯಿತು ಎಂದರೆ, ಕ್ರಮೇಣ ಅಂದರೆ ಬರ್ಬರ್ತಾ ಸ್ವಾರ್ಥ ಹೆಚ್ಚಾಯಿತು, ಸ್ವಾರ್ಥ ಆವರಿಸಿತು. ಈ ನದಿಯ ಮೇಲೆ ತಮ್ಮ ಸಂಪೂರ್ಣ ಅಧಿಕಾರ ಸ್ಥಾಪಿಸಬೇಕೆಂಬ ದುರಾಸೆ ಈ ಎರಡು ರಾಜ್ಯಗಳ ರಾಜರಿಗೆ ಉಂಟಾಯಿತು. ದಿನ ಕಳೆದಂತೆ ಈ ಸ್ವಾರ್ಥ ಹೆಮ್ಮರವಾಗಿ ಬೆಳೆದು ಎರಡು ರಾಜ್ಯಗಳವರು ಯುದ್ಧಕ್ಕೆ ಸಿದ್ಧವಾಗುವ ಉತ್ಕಟ ಪರಿಸ್ಥಿತಿ ಉಂಟಾಯಿತು. ಬುದ್ಧನು ಹೇಳುವಂತೆ ದ್ವೇಷ ದುಃಖವನ್ನು ಹೇಗೆ ಹೆಚ್ಚಿಸುತ್ತದೆ? ಬುದ್ಧ ದೇವನು ಹೇಳುವಂತೆ ದ್ವೇಷವನ್ನು ದ್ವೇಷದಿಂದ ಜಯಿಸಲು ಹೋದರೆ ಕೊನೆಗೆ ಉಳಿಯುವುದು ಈರ್ಷೆಯೇ. ಇವುಗಳಿಗೆ ಜೀವಗಳಿಗೆ ದುಃಖವೇ ಹೊರತು ಸುಖವಲ್ಲ. ದ್ವೇಷವೆಂದರೆ ಸುಖವಾಗಿರುವ ಜನರು ದುಃಖ ತಂದುಕೊಳ್ಳುವ ಮಾರ್ಗವಾಗಿದೆ. ಬುದ್ಧ ದೇವನು ಹೇಳುವಂತೆ ದ್ವೇಷವನ್ನು ದ್ವೇಷದಿಂದಲೇ ಜಯಿಸಲು ಹೋದರೆ ಕೊನೆಗೆ ಉಳಿಯುವುದು ಈ ಈರ್ಷೆಯೇ. ಇವುಗಳಿಗೆ ಜೀವಿಗಳಿಗೆ ದುಃಖವೇ ಹೊರತು ಸುಖವಲ್ಲ. ದ್ವೇಷವೆಂದರೆ ಸುಖವಾಗಿರುವ ಜನರ ದುಃಖ ತಂದುಕೊಳ್ಳುವ ಮಾರ್ಗವಾಗಿದೆ. ಆದ್ದರಿಂದ ನಾವು ದ್ವೇಷವನ್ನು ಬಿಟ್ಟು ಬಿಡಬೇಕೆಂಬುದು ಒಂದು ಬುದ್ಧನ ಸಲಹೆಯಾಗಿತ್ತು. ಬುದ್ಧದೇವನು ವತ್ಸ ಮತ್ತು ಮಗಧ ರಾಜಗಳ ನಡುವಿನ ಯುದ್ಧವನ್ನು ಏಕೆ ತಪ್ಪಿಸಿದನು? ಕಡಿಮೆ ಬೆಲೆ ಇರುವ ನೀರಿಗಾಗಿ ಅದಕ್ಕಿಂತಲೂ ಅಮೂಲ್ಯವಾದ ರಕ್ತವನ್ನು ಹರಿಸುವುದು ಸರಿಯಲ್ಲ. ಬುದ್ಧನು ಹೇಗೆ ಯುದ್ಧವನ್ನು ತಪ್ಪಿಸಿದೆಂದರೆ, ಕಡಿಮೆ ಬೆಲೆ ಇರುವ ನೀರಿಗಾಗಿ ಅದಕ್ಕಿಂತಲೂ ಅಮೂಲ್ಯವಾದ ರಕ್ತವನ್ನು ಹರಿಸುವುದು ಸರಿಯಲ್ಲ. ದ್ವೇಷದಿಂದ ದ್ವೇಷವನ್ನು ಸಹಿಸಲು ಸಾಧ್ಯವಿಲ್ಲ. ಯುದ್ಧವೆಂದರೆ ಸುಖವಾಗಿರುವವರು ದುಃಖ ತಂದುಕೊಳ್ಳುವ ಮಾರ್ಗ. ಪ್ರಕೃತಿಯ ವರವನ್ನು ಸಮಾನವಾಗಿ ಹಂಚಿಕೊಂಡರೆ ಎಲ್ಲರಿಗೂ ಸುಖ ಶಾಂತಿ ಸಿಗುತ್ತದೆ ಎಂಬ ಕಾರಣಗಳಿಂದ ಬುದ್ಧದೇವನು ಯುದ್ಧವನ್ನು ತಪ್ಪಿಸಿದನು. ಕಡಿಮೆ ಬೆಲೆ ಇರುವ ನೀರಿಗಾಗಿ ಅದಕ್ಕಿಂತಲೂ ಅಮೂಲ್ಯವಾದ ರಕ್ತವನ್ನು ಹರಿಸುವುದು ಸರಿಯಲ್ಲ. ದ್ವೇಷದಿಂದ ದ್ವೇಷವನ್ನು ಜಯಿಸಲು ಸಾಧ್ಯವಿಲ್ಲ. ಯುದ್ಧವೆಂದರೆ ಸುಖವಾಗಿರುವವರು ದುಃಖ ತಂದುಕೊಳ್ಳುವ ಮಾರ್ಗ. ಪ್ರಕೃತಿಯ ವರವನ್ನು ಸಮಾನವಾಗಿ ಹಂಚಿಕೊಂಡರೆ ಎಲ್ಲರಿಗೂ ಸುಖ ಶಾಂತಿ ಸಿಗುತ್ತದೆ ಎಂಬ ಕಾರಣಗಳಿಂದ ಬುದ್ಧದೇವನು ಯುದ್ಧವನ್ನು ತಪ್ಪಿಸಿದನು.
ಇನ್ನು 8-10 ವಾಕ್ಯಗಳಲ್ಲಿ ಉತ್ತರಿಸಿ. ವತ್ಸ ಮತ್ತು ಮಗಧ ರಾಜಗಳ ಯುದ್ಧ ಮರೆತು ಶಾಂತಿಯಿಂದ ನೆಲೆಸುವುದು ಹೇಗೆ? ವತ್ಸ ಮತ್ತು ಮಗಧ ರಾಜಗಳ ಜನರು ಗಂಗಾ ನದಿಯ ಉಪಯೋಗ ಪಡೆದು ಸುಭಿಕ್ಷವಾಗಿದ್ದವು. ಆದರೆ ಅವರಲ್ಲಿ ಕ್ರಮೇಣ ಸ್ವಾರ್ಥ ಆವರಿಸಿತು. ನದಿಯ ಮೇಲೆ ಸಂಪೂರ್ಣ ಅಧಿಕಾರ ಸ್ಥಾಪಿಸಬೇಕೆಂದು ಯುದ್ಧಕ್ಕೆ ಸಿದ್ಧರಾದರು. ಆಗ ಬುದ್ಧ ಭಗವಾನ್ ಅಲ್ಲಿಗೆ ಬಂದು ಎರಡು ಸೈನ್ಯಗಳ ನಡುವೆ ನಿಂತು ಇಬ್ಬರು ರಾಜ ಮತ್ತು ಮಂತ್ರಿಗಳನ್ನು ಹಾಗೂ ಅಧಿಕಾರಿಗಳನ್ನು ಬಳಿಗೆ ಕರೆದು ಎಲ್ಲರಿಗೂ ಕೇಳುವಂತೆ ಗಟ್ಟಿಯಾಗಿ ಕೇಳಿದ, ನೀವು ಯುದ್ಧ ಮಾಡಲು ಏಕೆ ಸಿದ್ಧರಾಗಿದ್ದೀರಿ ಎಂದು. ಅವರು ನಮ್ಮ ಜೀವನಾಧಾರ ಗಂಗಾ ನದಿಯ ನೀರಿಗಾಗಿ ಎಂದಾಗ ಮನುಷ್ಯನ ರಕ್ತ ನೀರಿಗಿಂತ ತುಂಬ ಬೆಲೆಯುಳ್ಳದು ಎಂಬ ಉತ್ತರವನ್ನು ಅವರಿಂದಲೇ ಪಡೆದ. ಕಡಿಮೆ ಬೆಲೆ ಇರುವ ನೀರಿಗಾಗಿ ಅಮೂಲ್ಯವಾದ ರಕ್ತವನ್ನು ಹರಿಸಲು ಏಕೆ ಸಿದ್ಧರಾಗಿದ್ದೀರಿ? ದ್ವೇಷದಿಂದ ದ್ವೇಷವನ್ನು ಜಯಿಸಲು ಹೋದರೆ ಕೊನೆಗೆ ನಿಮಗೆ ಉಳಿಯುವುದು ಈರ್ಷೆಯೇ. ಇವುಗಳಿಂದ ಜೀವಿಗಳಿಗೆ ದುಃಖವೇ ಹೊರತು ಸುಖವಲ್ಲ. ಸುಖವಾಗಿರುವ ನೀವು ದುಃಖ ತಂದುಕೊಳ್ಳುವ ಮಾರ್ಗ ಇದು. ಮನುಷ್ಯ ಸುಖವಾಗಿ ಜೀವಿಸಲು ಶಾಂತಿಯೇ ಮುಖ್ಯ. ಯುದ್ಧದಿಂದ ಶಾಂತಿ ನಾಶವಾಗುತ್ತದೆ. ಪ್ರಕೃತಿಯ ವರವನ್ನು ಸರ್ವ ಮಾನವರು ಸಮಾನವಾಗಿ ಹಂಚಿಕೊಂಡಾಗ ಎಲ್ಲರಿಗೂ ಸುಖ ಶಾಂತಿ ಸಿಗುತ್ತದೆ ಎಂದು ಬುದ್ಧನ ಉಪದೇಶವನ್ನು ಕೇಳಿ ಎರಡು ಕಡೆಯ ರಾಜರು ಯುದ್ಧವನ್ನು ಬಿಟ್ಟು ಸ್ನೇಹದಿಂದ ಸುಖವಾಗಿದ್ದರು. ಬದುಕಿನಲ್ಲಿ ಸುಖ ಶಾಂತಿ ನೆಮ್ಮದಿಗಳನ್ನು ಕಂಡುಕೊಳ್ಳುವುದು ಹೇಗೆ ಚರ್ಚಿಸಿ. ಮನುಷ್ಯ ಜೀವಿಸಲು ಪ್ರಯತ್ನಿಸಬೇಕು, ಸಾಯಲು ಸಿದ್ಧವಾಗಬಾರದು. ದ್ವೇಷದಿಂದ ದ್ವೇಷವನ್ನು ಜಯಿಸಲು ಹೋದರೆ ಕೊನೆಗೆ ಉಳಿಯುವುದು ಈರ್ಷೆಯೇ. ಇವುಗಳಿಂದ ಜೀವಿಗಳಿಗೆ ದುಃಖವೇ ಹೊರತು ಸುಖವಲ್ಲ. ಅಸೂಯೆ ಎಂಬುದು ಸುಖವಾಗಿರುವ ನಾವು ದುಃಖವನ್ನು ತಂದುಕೊಳ್ಳುವ ಮಾರ್ಗ. ಮನುಷ್ಯ ಸುಖವಾಗಿ ಜೀವಿಸಲು ನೀರು, ಗಾಳಿ, ಆಹಾರ ಮುಖ್ಯವಾದಂಥ ಶಾಂತಿಯೂ ಮುಖ್ಯ. ಜಗಳ ದ್ವೇಷದಿಂದ ಶಾಂತಿ ನಾಶವಾಗುತ್ತದೆ. ಮನುಷ್ಯ ವಿವೇಕಿಯಾಗಬೇಕು. ಪ್ರಕೃತಿ ಜೀವಿಗಳಿಗೆ ವರವೇ ಹೊರತು ಶಾಪವಲ್ಲ. ಅದನ್ನು ಸರ್ವ ಮಾನವರು ಸಮಾನವಾಗಿ ಹಂಚಿಕೊಂಡರೆ ಎಲ್ಲರೂ ಸುಖ ಶಾಂತಿಯಿಂದ ಬದುಕಬಹುದು. ನಾವು ಬದುಕಿ ಇತರರಿಗೂ ಬದುಕಲು ಬಿಡಬೇಕು.
ಎರೋ ಒಂದು.
ಅನುಸ್ವಾರ ವಿಸರ್ಗಗಳಿಂದ ಕೂಡಿರುವ ಪದಗಳನ್ನು ಬರೆಯಿರಿ. ಗಂಗಾ ಒಂದು, ದುಃಖ ಪುನಃ ಹಿಂದಿನ, ಶಾಖಾರಂಭ ಶಾಂತಿ ನಂತರ ಇನ್ನೊಂದು ನದಿಯಿಂದ ತುಂಬಿ ಎಂದು ದುಃಖವೇ ಅಂದಿನ. ಇವು ಪಾಠದಲ್ಲಿ ಬರುವಂಥ ಅನುಸ್ವಾರ ಇರುವ ಮತ್ತು ವಿಸರ್ಗಗಳಿರುವ ಪದಗಳು. ಅಂದರೆ ನಾವು ನಡಕ್ಕೆ ಜೀರೋ ಬಂದರೆ ಇದು ಅನುಸ್ವಾರ, ಈಗ ಇಲ್ಲಿ 00 ದುಃಖ ಪುನಃ ಇದು ವಿಸರ್ಗ. ಈ ಇಂಥ ಪದಗಳನ್ನು ಅನುಸ್ವಾರ ಅಥವಾ ವಿಸರ್ಗ ಪದಗಳೆಂದು ಕರೆಯುತ್ತೇವೆ. ಇನ್ನು ಪ್ರಸ್ತುತ ಪಾಠದಲ್ಲಿ ಸ, ಶ, ಷ ಅಕ್ಷರಗಳಿಂದ ಪದಗಳನ್ನು ಪಟ್ಟಿ ಮಾಡಿ. ಸುಖ, ಸತ್ಯ, ಸನ್ಯಾಸ, ಸಸ್ಯ ಶ್ಯಾಮಲೆ, ಸುಭಿಕ್ಷ, ಸಿದ್ಧ, ಸಲಹೆ, ಸೈನ್ಯ, ಸ್ವಲ್ಪ, ಸ್ವೀಕರಿಸು. ಇನ್ನು ಶ ಶಾಂತಿ, ಶಾಖಾರಂಭೆ, ಶಾಖರೆ, ಶಾಂತಿಯು ಶಾಪವಲ್ಲ. ಇನ್ನು ಶ ಈರ್ಷೆ, ಅಷ್ಟೇ, ವಿಷಮಿಸು, ದ್ವೇಷ. ಇನ್ನು ವಿರುದ್ಧಾರ್ಥಕ ಪದ ಮೌಲ್ಯ, ಅಮೂಲ್ಯ, ಅಮೌಲ್ಯ, ಸಾರಿ ಮೌಲ್ಯ, ಅಮೌಲ್ಯ, ಸುಖ, ದುಃಖ.
ವರ ಶಾಪ, ಸತ್ಯ ಅಸತ್ಯ, ಪವಿತ್ರ ಅಪವಿತ್ರ, ಸ್ವಾರ್ಥ ನಿಸ್ವಾರ್ಥ. ಇನ್ನು ಸ್ವಂತ ವಾಕ್ಯದಲ್ಲಿ ಉತ್ತರಿಸಿ. ಹಿಂಜರಿಕೆ, ಯಾವುದೇ ಒಳ್ಳೆಯ ಕೆಲಸಗಳನ್ನು ಮಾಡಲು ಹಿಂಜರಿಕೆ ಇರಬಾರದು. ವಿವೇಕ, ಯಾವುದೇ ನಿರ್ಧಾರ ತೆಗೆದುಕೊಳ್ಳುವ ಮುನ್ನ ವಿವೇಕದಿಂದ ಯೋಚಿಸಬೇಕು. ಸ್ವಾರ್ಥ, ಮನುಷ್ಯರು ಸ್ವಾರ್ಥವನ್ನು ಬಿಟ್ಟು ಹೊಂದಾಣಿಕೆಯಿಂದ ಬದುಕಬೇಕು. ಸುಖಶಾಂತಿ, ಪ್ರಕೃತಿಯನ್ನು ಎಲ್ಲರೂ ಸಮಾನವಾಗಿ ಹಂಚಿಕೊಂಡಾಗ ಸುಖಶಾಂತಿ ಲಭಿಸುತ್ತದೆ. ಸುಭಿಕ್ಷೆ, ಕರ್ನಾಟಕ ಹಲವಾರು ನದಿಗಳಿಂದ ಸುಭಿಕ್ಷವಾಗಿದೆ. ಸಸ್ಯಶ್ಯಾಮಲ, ಗಂಗಾ ನದಿಯು ಎರಡು ಬದಿಯಲ್ಲಿದ್ದ ರಾಜ್ಯಗಳ ನೀರಿನಿಂದ ಸಸ್ಯಶ್ಯಾಮಲತೆಯಿಂದ ಕೂಡಿದ್ದವು. ಇನ್ನು ಸಂದರ್ಭದೊಡನೆ ವಿವರಿಸಿ. ಮನುಷ್ಯನ ರಕ್ತ ನದಿ ನೀರಿಗಿಂತ ಬೆಲೆಯುಳ್ಳದು. ಈ ಮಾತನ್ನು ಡಾಕ್ಟರ್ ನಿರುಪಮಾ ಅವರು ಬುದ್ಧನ ಸಲಹೆ ಎಂಬ ಪಾಠದಿಂದ ಆರಿಸಿಕೊಳ್ಳಲಾಗಿದೆ. ಸಂದರ್ಭದೊಡನೆ ವಿವರಿಸಿ. ಮನುಷ್ಯನ ರಕ್ತ ನದಿ ನೀರಿಗಿಂತ ಬೆಲೆಯುಳ್ಳದು. ಈ ಮಾತನ್ನು ಡಾಕ್ಟರ್ ನಿರುಪಮಾ ಅವರು ಬುದ್ಧನ ಸಲಹೆ ಎಂಬ ಪಾಠದಿಂದ ಆರಿಸಿಕೊಳ್ಳಲಾಗಿದೆ. ಸಂದರ್ಭ: ವತ್ಸ ಮತ್ತು ಮಗಧ ರಾಜ್ಯದ ರಾಜರು ಗಂಗಾ ನದಿಯ ಮೇಲೆ ಸಂಪೂರ್ಣ ಅಧಿಕಾರ ಸ್ಥಾಪಿಸಲು ಯುದ್ಧಕ್ಕೆ ಸಿದ್ಧವಾಗಿ ನಿಂತರು. ಅಲ್ಲಿಗೆ ಬುದ್ಧ ಭಗವಾನ್ ಬಂದು ನದಿಯ ನೀರು ಮತ್ತು ಮನುಷ್ಯನ ರಕ್ತ ಇವೆರಡರಲ್ಲಿ ಯಾವುದು ಹೆಚ್ಚು ಬೆಲೆಯುಳ್ಳದು ಎಂದು ಕೇಳಿದ. ಆಗ ಎರಡು ಕಡೆಯವರು ರಕ್ತ ನದಿ ನೀರಿಗಿಂತ ಬೆಲೆಯುಳ್ಳದು ಎಂದು ಹೇಳಿದರು. ರಕ್ತ ನದಿ ನೀರಿಗಿಂತ ಹೆಚ್ಚು ಬೆಲೆಯುಳ್ಳದು ಎಂದು ಹೇಳಿದರು. ನೀವು ಜೀವಿಸಬೇಕೆಂದಿದ್ದಿರಲ್ಲದೆ ಮತ್ತೆ ಸಾಯಲೇಬೇಕೆಂದು ಸಿದ್ಧರಾಗಿದ್ದೀರಿ. ಈ ಮಾತನ್ನು ಡಾಕ್ಟರ್ ನಿರುಪಮಾ ಅವರು ಬುದ್ಧನ ಸಲಹೆ ಎಂಬ ಪಾಠದಿಂದ ಆರಿಸಿಕೊಳ್ಳಲಾಗಿದೆ. ಸಂದರ್ಭ: ವತ್ಸ ಮತ್ತು ಮಗಧ ರಾಜಗಳವರು ಗಂಗಾ ನದಿಯ ನೀರಿಗಾಗಿ ಯುದ್ಧಕ್ಕೆ ಸಿದ್ಧರಾಗಿ ನಿಂತರು. ಅಲ್ಲಿಗೆ ಬಂದ ಬುದ್ಧ ಭಗವಾನ್, ನೀವು ಏಕೆ ಯುದ್ಧ ಮಾಡುತ್ತೀರಿ ಎಂದು ಕೇಳಿದ. ನಮ್ಮ ಜೀವಗಳಿಗೆ ಗಂಗಾ ನದಿಯ ನೀರು ಅವಶ್ಯ, ಆದುದರಿಂದ ಯುದ್ಧ ಮಾಡುತ್ತಿದ್ದೇವೆ ಎಂದಾಗ ಮೇಲಿನಂತೆ ಕೇಳುತ್ತಾನೆ. ಪ್ರಕೃತಿ ಜೀವಿಗಳಿಗೆ ವರವೇ ಹೊರತು ಶಾಪವಲ್ಲ. ಈ ಮಾತನ್ನು ಡಾಕ್ಟರ್ ನಿರುಪಮಾ ಅವರ ಬುದ್ಧನ ಸಲಹೆ ಎಂಬ ಪಾಠದಿಂದ ಆರಿಸಿಕೊಳ್ಳಲಾಗಿದೆ. ಸಂದರ್ಭ: ವತ್ಸ ಮತ್ತು ಮಗಧ ರಾಜ್ಯದ ರಾಜರು ಸಿದ್ಧರಾದಾಗ ಬುದ್ಧನ ಭಗವಾನ್ ಬಂದು ಯುದ್ಧವನ್ನು ನಿಲ್ಲಿಸಲು ಉಪದೇಶ ನೀಡುತ್ತಾನೆ. ಪ್ರಕೃತಿ ಜೀವಿಗಳಿಗೆ ವರವೇ ಹೊರತು ಶಾಪವಲ್ಲ. ಆ ವರವನ್ನು ಸರ್ವ ಮಾನವರು ಸಮಾನವಾಗಿ ಹಂಚಿಕೊಂಡರೆ ಸುಖ ಶಾಂತಿ ಸಿಗುತ್ತದೆ ಎಂದು ಹೇಳುತ್ತಾನೆ. ನಿಮಗೂ ಕೂಡ ಈ ಬುದ್ಧನ ಸಲಹೆ ಎಂಬ ಪಾಠದ ಪ್ರಶ್ನೆ ಉತ್ತರ, ಅಭ್ಯಾಸ ಚಟುವಟಿಕೆಗಳು, 2-3 ವಾಕ್ಯಗಳು ಪ್ರತಿಯೊಂದು ಇಷ್ಟವಾಗಿದ್ದಲ್ಲಿ ವಿಡಿಯೋಕ್ಕೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಯಾವುದೇ ವಿಡಿಯೋ ಬೇಕಂದ್ರೂ ಕಮೆಂಟ್ ಮೂಲಕ ತಿಳಿಸಿ. Thank you.